ಮಂಚದ ಸುಖದ ಆಸೆಗಾಗಿ ಐದಾರು ಮದುವೆಯಾದ ಮುದುಕ ಮೈಂಟೈನ್ ಮಾಡಿದ್ದಾದರೂ ಹೇಗೆ ಎಂದು ನೋಡೋಣ. ಹಾಯ್ ಗೆಳೆಯರೇ, ಇವರು ನಮ್ಮ ಕಥೆಯ ನಾಯಕಿಯರು ಮಾಯಾ, ಕೀರ್ತಿ ಹಾಗೂ ಶೀಲಾ. ಇವರು ವೇಷವೃತ್ತಿ ಮಾಡುತ್ತಿದ್ದು, ಒಂದು ರಾತ್ರಿ ಕೀರ್ತಿ ಹಾಗೂ ಶೀಲಾ ಹಾಟ್ ಡ್ರೆಸ್ ಹಾಕಿಕೊಂಡು ಕೆಲಸಕ್ಕೆ ಹೋದಾಗ ಮಾಯಾ ಸೀರೆ ಹಾಕಿಕೊಂಡು ಹೋಗಿ ಒಬ್ಬ ಶ್ರೀಮಂತ ವ್ಯಕ್ತಿಯ ಕಾರಿಗೆ ಅಡ್ಡ ಹೋಗಿ ಬಿದ್ದು ಹಾಗೆ ನಾಟಕ ಮಾಡುತ್ತಾಳೆ. ಆವಾಗ ಆ ಕಾರ್ನಲ್ಲಿರುವ ಮನೋಹರ್ ಕಾರಿನಿಂದ ಕೆಳಗೆ ಇಳಿದು ನಿಮಗೆ ಪೆಟ್ಟಾಯ್ತಾ ಅಂತ ಕೇಳುತ್ತಾನೆ. ಆವಾಗ ಮಾಯಾ ಕಾಲಿಗೆ ತುಂಬಾ ತುಂಬಾ ಪೆಟ್ಟಾಗಿದೆ ಅಂತ ಹೇಳಿದಾಗ ಮನೋಹರ್ ಅವಳನ್ನು ಮನೆಯವರೆಗೆ ಡ್ರಾಪ್ ಮಾಡಿ ಫಸ್ಟ್ ಏರ್ ಬಾಕ್ಸ್ ಎಲ್ಲಿದೆ ಅಂತ ಕೇಳುತ್ತಾನೆ. ಆವಾಗ ಮಾಯಾ ನನ್ನ ರೂಮಿನಲ್ಲಿದೆ ಅಂತ ಹೇಳಿದಾಗ ಮಾಯಾಳ ರೂಮಿಗೆ ಹೋದ ಮನೋಹರ್ಗೆ ಅಲ್ಲಿರುವ ಫೋಟೋಗಳನ್ನು ನೋಡಿ ಮಾಯಾಳ ಮೇಲೆ ಮನಸ್ಸಾಗಿ ಮಾಯಾಳ ಬಟ್ಟೆಗಳನ್ನು ತಬ್ಬಿಕೊಂಡು ಹೊರಗಡೆ ಬಂದು ಮಾಯಾಳ ಕಾಲಿಗೆ ಔಷಧಿ ಹಚ್ಚುತ್ತಾ, ನನ್ನ ಹೆಂಡತಿ ಕೂಡ ನಿನ್ನ ಹಾಗೆಯೇ ಇದ್ದಳು. ಅವಳು ತೀರಿ ಹೋದಾಗಿನಿಂದ ನನಗೆ ನೆಮ್ಮದಿಯೇ ಇಲ್ಲ, ಸಾಕಷ್ಟು ಹಣವಿದೆ ಆದರೆ ಅದನ್ನು ಅನುಭವಿಸುವವರು ಇಲ್ಲ ಅಂತ ಹೇಳುತ್ತಾ ನಿಮ್ಮ ಬಗ್ಗೆ ಹೇಳಿ ಅಂತ ಕೇಳುತ್ತಾನೆ. ಆವಾಗ ಮಾಯಾ, ನಾನು ಚಿಕ್ಕವಳಿದ್ದಾಗಲೇ ನನ್ನ ತಂದೆ ತಾಯಿ ತೀರಿ ಹೋದರು. ಈಗ ಬೇರೆಯವರ ಮನೆ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದೇನೆ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ ಕೀರ್ತಿ ಮತ್ತು ಶೀಲಾ ಅಲ್ಲಿಗೆ ಬರುತ್ತಾರೆ. ಆವಾಗ ಅವರನ್ನು ನೋಡಿದಂತಹ ಮನೋಹರ್, ಇವರು ಯಾರು, ಇಷ್ಟು ಹೊತ್ತು ಎಲ್ಲಿಗೆ ಹೋಗಿದ್ದರು ಅಂತ ಕೇಳುತ್ತಾನೆ. ಆವಾಗ ಮಾಯಾ, ಇವರಿಬ್ಬರು ನನ್ನ ತಂಗಿಯರು, ಇವರು ಅವರ ಗೆಳತಿಯ ಬರ್ತ್ಡೇ ಪಾರ್ಟಿಗೆ ಹೋಗಿದರು ಅಂತ ಮನೋಹರ್ಗೆ ಹೇಳಿ ಅವರಿಬ್ಬರಿಗೂ ಒಳಗಡೆ ಹೋಗಿ ಅಂತ ಹೇಳುತ್ತಾಳೆ. ಆವಾಗ ಮನೋಹರ್, ನಿಮ್ಮ ಅಕ್ಕನನ್ನು ನಾನು ನೋಡಿಕೊಳ್ಳುವೆ, ನೀವು ಹೋಗಿ ಎ ಅಂತ ಕೀರ್ತಿ ಹಾಗೂ ಶೀಲಾಗೆ ಹೇಳಿ ಕಳುಹಿಸಿ, ನಾನು ಇನ್ನೂ ಹೋಗುತ್ತೇನೆ ಅಂತ ಮಾಯಾಗೆ ಹೇಳಿದಾಗ ಮಾಯಾ ಇಷ್ಟೇಕೆ ತುರ್ತು ಅಂತ ಕೇಳುತ್ತಾ ಮನೋಹರ್ಗೆ ಸುಖ ಕಂಡಾಗ ಖುಷಿಯಾದ ಮನೋಹರ್ ಮಾಯಾಗೆ ಒಂದು ಹಣ ಕೊಟ್ಟು ವಾಪಸ್ ತಮ್ಮ ಬೇಟೆಗೆ ಹೋಗುತ್ತಾನೆ. ಅಲ್ಲಿ ಮನೋಹರ್, ನಮ್ಮ ಮಗ ಕರಣ್, ನಿನ್ನೆ ನೀವು ಎಲ್ಲಿಗೆ ಹೋಗಿದ್ರಿ? ಅಮ್ಮ ಸತ್ತಿದ್ದಾರೆ, ನಿಮ್ಮ ಅವ್ಯಸಿ ಲೈಫ್ ಇನ್ನೂ ಮುಗಿದಿಲ್ಲವಲ್ಲ ಅಂತ ಬಯಸುತ್ತಾನೆ. ಅವಾಗ ಮನೋಹರ್, ನಾನು ನಿನ್ನ ತಂಟೆಗೆ ಬರಲ್ಲ, ನೀನು ನನ್ನ ತಂಟೆಗೆ ಬರಬೇಡ ಅಂತ ಬೈದು ಹೋಗುತ್ತಾನೆ. ಮರುದಿನ ಮಾಯಾ, ನಾನು ನಿನ್ನೆ ಒಂದೇ ದಿನದಲ್ಲಿ ಮನೋಹರ್ನಿಂದ ಹತ್ತು ಸಾವಿರ ಹಣ ಪಡೆದಿದ್ದೇನೆ. ಇದೀಗ ಹೇಗಾದರೂ ಮಾಡಿ ಅವರನ್ನು ಮದುವೆಯಾಗಿ ಅವರ ಎಲ್ಲ ಆಸ್ತಿಯನ್ನು ಪಡೆಯಬೇಕು ಅಂತ ಶೀಲಾ ಹಾಗೂ ಕೀರ್ತಿಗೆ ಹೇಳುತ್ತಾಳೆ. ಆವಾಗ ಶೀಲಾ, ನೀನು ಅಪ್ಪನಂತೆ ಮನೋಹರ್ ಅವರನ್ನು ಮದುವೆಯಾಗಿ ಸೆಟಲ್ ಆಗುತ್ತೀಯಾ, ನಮ್ಮ ಪಾಡು ಏನು ಅಂತ ಕೇಳುತ್ತಾಳೆ. ಆವಾಗ ಮಾಯಾ, ನೀವು ನನ್ನ ತಂಗಿಯರ ತರ ನನ್ನ ಜೊತೆಯಲ್ಲಿಯೇ ಆ ಅಂತ ಹೇಳುವಷ್ಟರಲ್ಲಿ ಅಲ್ಲಿಗೆ ಬಂದ ಮನೋಹರ್ ಕೀರ್ತಿ ಹಾಗೂ ಶೀಲನಿಗೆ ಸಣ್ಣ ಗಿಫ್ಟ್ ಕೊಟ್ಟು ಮಾಯಾಗೆ ಒಂದು ಗೋಲ್ಡನ್ ನೆಕ್ಲೆಸ್ ಗಿಫ್ಟ್ ಕೊಡುತ್ತಾನೆ. ಅದಾಗಲೇ ಅವರು ಎಲ್ಲರೂ ಶಾಕ್ ಆದಾಗ ಮನೋಹರ್ ಕೀರ್ತಿ ಹಾಗೂ ಶೀಲಾ ಇಷ್ಟು ಟೈಮ್ನಲ್ಲಿ ಹೀಗೆ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದಾರೆ ಅಂತ ಮಾಯಾಳನ್ನು ಕೇಳುತ್ತಾನೆ. ಅದಾಗೆ ಮಾಯಾ ಅವರಿಬ್ಬರು ನೈಟ್ ಸ್ಕೂಲಿಗೆ ಹೋಗುತ್ತಿದ್ದಾರೆ. ನಮಗೆ ಹಣ ಇಲ್ಲದ ಕಾರಣ ನಾನೇ ಅವರನ್ನು ಈ ಟೈಮ್ನಲ್ಲಿ ಕಲಿಸುತ್ತೇನೆ ಅಂತ ಹೇಳುತ್ತಾಳೆ.
ಅದಾಗೆ ಕೀರ್ತಿ ನಮ್ಮ ಸ್ಕೂಲ್ ಫೀಸ್ ಕಟ್ಟೋದಿತ್ತು ಅಂತ ಮಾಯೆಗೆ ಹೇಳಿದಾಗ ಮನೋಹರ್ ತಕ್ಷಣ ಅವಳ ಕೈಯಲ್ಲಿ ಹತ್ತು ಸಾವಿರ ಕೊಟ್ಟು ಇದಲ್ಲಿಗೆ ನಿಮಗೂ ಏನಾದರೂ ಖರೀದಿ ಮಾಡಿ ಅಂತ ಹೇಳಿ ಕಳಿಸಿ ಮಾಯಾಳ ಬಗ್ಗೆ ಸ್ವರ್ಗ ಸುಖ ಕಂಡು ಮರುದಿನ ಮಾಯಾಳನ್ನು ಮದುವೆಯಾಗಲು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಆಕೆ ಶಾಕ್ ಆಗಿರುವ ಕರಣ್, ನಿಮಗೆ ಸಾಯುವ ವಯಸ್ಸಾಗಿತ್ತು, ಎರಡನೇ ಮದುವೆಯಾಗಿದ್ದೀರಲ್ಲ, ನಿಮಗೆ ಹುಚ್ಚು ಹಿಡಿದಿರಬೇಕು ಅಂತ ಮನೋಹರ್ ಅನ್ನು ವೈಯಕ್ತಿಕವಾಗಿ ಸೋಲುಪಡಿಸುತ್ತಾನೆ. ಅಡುಗೆಗಾರನು ಹೊಡೆಯುವಂತೆ ನೋಡಿ ಮನೋಹರ್, ಇನ್ಮೇಲೆ ಮಾಯಾ ಇಲ್ಲೇ ಇರುತ್ತಾಳೆ ಅಂತ ಕರಣನನ್ನು ಬೈದು ಮಾಯಾಳನ್ನು ರೂಮಿಗೆ ಕರೆದುಕೊಂಡು ಹೋಗುತ್ತದೆ. ಅಲ್ಲಿ ಕೀರ್ತಿ ಹಾಗೂ ಶೀಲಾ ಮಾಯ ಬಂದ ಹಣವನ್ನು ಎಲ್ಲರೂ ಹಂಚಿಕೊಳ್ಳೋಣ ಅಂತ ಹೇಳುತ್ತವೆ ಮತ್ತು ತಾನು ಎಲ್ಲ ಸಂಪತ್ತನ್ನು ಲೂಟಿ ಮಾಡುತ್ತಿದ್ದಾಳೆ. ನಾವು ಏನಾದರೂ ಪ್ಲಾನ್ ಮಾಡಿ ಅಲ್ಲಿಗೆ ಹೋಗಬೇಕು ಅಂತ ಮಾತನಾಡಿಕೊಂಡು ಮಾಯಾಳ ಹತ್ತಿರ ಹೋಗಿ ಜೋರಾಗಿ ಮಾತನಾಡುತ್ತಾರೆ, ಕುಳಿತುಕೊಳ್ಳುತ್ತಾರೆ. ಆದರೆ ಕೋಪಗೊಂಡ ಕರಣ್ ಎಲ್ಲರನ್ನೂ ಬೈದಾಗ ಮನೋಹರ್ ಅಲ್ಲಿಗೆ ಬಂದು ಮತ್ತೆ ಕರಣ್ ಬೈದು ಶೀಲಾ ಹಾಗೂ ಕೀರ್ತಿಗೆ ಅಲ್ಲಿಯೇ ಇರುವಂತೆ ಹೇಳುತ್ತಾನೆ. ನಂತರ ರಾತ್ರಿ ಮಾಯಾಳ ಕೊಲೆಯಾದಾಗ ಪೊಲೀಸರು ಅಲ್ಲಿಗೆ ಬರುತ್ತಾರೆ. ಶೀಲಾ ನಿನ್ನೆ ಆ ಕರಣ್ ಅವರು ಅಕ್ಕನ ಜೊತೆ ಜಗಳ ಮಾಡಿದರು, ಅವರು ಈ ಕೊಲೆ ಮಾಡಿದ್ದಾರೆ ಅಂತ ಪೊಲೀಸರಿಗೆ ಹೇಳುತ್ತಾಳೆ. ಸದ್ಯ ನಿನ್ನೆ ನಾನು ರಾಯಲ್ ಬಾರ್ಗೆ ಹೋಗಿದ್ದೆ, ಬೇಕಾದರೆ ಸಿಸಿ ಟಿವಿ ಚೆಕ್ ಮಾಡಿ ಅಂತ ಕರಣ್ ಪೊಲೀಸರಿಗೆ ಹೇಳುತ್ತಾನೆ. ನಂತರ ಮರುದಿನ ಕೀರ್ತಿ ಹಾಗೂ ಶೀಲಾ ನಾವು ಈಗ ಕಳೆದ ಮನೆಗೆ ಹೋಗುತ್ತೇವೆ ಅಂತ ಮನೋಹರ್ಗೆ ಹೇಳಿದಾಗ ಮನೋಹರ್ ಅ ಬೇಡ ಅಂತ ಹೇಳಿ ಅವರನ್ನು ತಡೆದು ಕೀರ್ತಿ ಸ್ನಾನ ಮಾಡುವಾಗ ಅವಳನ್ನು ಕದ್ದು ನೋಡಲು ಶುರು ಮಾಡುವನು. ಅದನ್ನು ಗಮನಿಸಿದ ಕೀರ್ತಿ ಮನೋಹರ್ ಹತ್ತಿರ ಹೋಗಿ ಕ್ಲೋಸ್ ಆಗಿ ಬಿಹೇವ್ ಮಾಡುತ್ತಾಳೆ. ಮನೋಹರ್ ಅವಳ ಜೊತೆಯೂ ಸ್ವರ್ಗ ಸುಖ ಕಂಡಾಗ ಕೋಪಗೊಂಡ ಕರಣ್ ಕೀರ್ತಿ ಹಾಗೂ ಶೀಲಾಳನ್ನು ಮನೆಯಿಂದ ಹೊರಗೆ ಹಾಕುತ್ತಾನೆ. ಅಷ್ಟರ ನಡುವೆ ಮನೋಹರ್ ಅವರಿಬ್ಬರನ್ನೂ ತಡೆದಾಗ ಕರಣನು ಇವರು ವೇಷವೃತ್ತಿ ಮಾಡುತ್ತಾರೆ. ನಿನ್ನೆ ಕೀರ್ತಿ ಫೋನಿನಲ್ಲಿ ಮಾತನಾಡುವಾಗ ನಾನು ಕೇಳಿಸಿದೆ, ನೀವು ಏಕೆ ಇವರ ಹಿಂದೆ ಬಿದ್ದಿದ್ದೀರಿ ಅಂತ ಮನೋಹರ್ ಅನ್ನು ಬೈತಾನೆ. ಅಲ್ಲಿ ಮನೋಹರ್ ಎ ನನಗೆ ಇವರು ಬೇಕೇ ಬೇಕು ಅಂತ ಹೇಳುತ್ತಾ ಕರ್ಣ ಮುಂದೆ ಕೀರ್ತಿಯನ್ನು ಮದುವೆಯಾಗುತ್ತಾನೆ. ನಂತರ ಕೋಪಗೊಂಡ ಕರಣ್ ತನ್ನ ಫ್ರೆಂಡ್ ಸಂದೀಪ್ ಹತ್ತಿರ ಹೋಗಿ ಮನೆಯಲ್ಲಿ ನಡೆದ ವಿಷಯ ತಿಳಿಸಿ ಕೀರ್ತಿ ಹಾಗೂ ಶೀಲಾಳನ್ನು ಸಾಯಿಸುವ ವಿಷಯದ ಕುರಿತು ಮಾತನಾಡುತ್ತಾನೆ. ನಂತರ ಅದೇ ರಾತ್ರಿ ಯಾರು ಕೀರ್ತಿಯನ್ನು ಟೆರೆಸ್ ಮೇಲಿನಿಂದ ನೂಕಿ ಸಾಯಿಸುತ್ತಾರೆ. ಆಗ ಕೋಪಗೊಂಡ ಮನೋಹರ್ ಈ ಕೊಲೆಗಾರನಾಗಿರಬೇಕು ಅಂತ ಪೊಲೀಸ್ಗಳಿಗೆ ಹೇಳಿದಾಗ ನಂತರ ಶ್ರೀ ಮನೋಹರ್ಗೆ ಕ್ಲೋಸ್ ಆಗುತ್ತಾಳೆ. ಆಗ ಮನೋಹರ್ ಶೀಲಾಳನ್ನು ಅನುಭವಿಸಿ ಅವಳನ್ನು ಬೇರೆ ಮನೆಯತ್ತ ಕರೆದುಕೊಂಡು ಹೋಗುತ್ತಾನೆ. ಆದಾಗ ಶೀಲಾ, ನೀವು ಈಗ ನಿಮ್ಮ ಇಡೀ ಆಸ್ತಿಯನ್ನು ನಮ್ಮ ಹೆಸರಿಗೆ ಬರೆಯಬೇಕು ಎಂದು ಮನೋಹರ್ಗೆ ಹೇಳುತ್ತಾಳೆ. ಎಂದಾಗ ಸಂದೀಪ್ ಕೂಡ ಅಲ್ಲಿಗೆ ಬಂದು ಹೌದು, ಈ ಕೆಲಸ ಮಾಡಬೇಕು, ಇಲ್ಲದಿದ್ದರೆ ನೀವು ಸಾಯಿಸುತ್ತೇವೆ ಎಂದು ಮನೋಹರ್ ಅನ್ನು ಹೆದರಿಸುತ್ತಾನೆ. ಆಗ ಮನೋಹರ್ ನೀನು ನನ್ನ ಗೆಳೆಯನಲ್ಲವೇ ಎಂದು ಸಂದೀಪ ಅನ್ನು ಕೇಳುತ್ತಾನೆ.
ಅಂತಹುದಾಗಿ ಶೀಲಾ, ಇವನು ನನಗೂ ಕೂಡ ಗೆಳೆಯನಿದ್ದಾನೆ, ನಾವಿಬ್ಬರೂ ಪ್ಲಾನ್ ಮಾಡಿಯೇ ಮಾಯಾ ಹಾಗೂ ಕೀರ್ತಿಯನ್ನು ಸಾಯಿಸಿದ್ದೇವೆ ಎಂದು ಹೇಳುತ್ತಾ ಸಹಿ ಮಾಡಿ, ಇಲ್ಲದಿದ್ದರೆ ಸಾಯಿಸುತ್ತೇವೆ ಎಂದು ಮನೋಹರ್ನನ್ನು ಕೊಲ್ಲಲು ಹೋಗುತ್ತಾಳೆ. ಅದಾಗ ಅಲ್ಲಿಗೆ ಬಂದ ಪೊಲೀಸರು ಅವರನ್ನು ತಡೆದಾಗ ಸಂದೀಪ್, ನಮ್ಮ ಸತ್ಯ ನಿಮಗೆ ಹೇಗೆ ಗೊತ್ತಾಯಿತು ಎಂದು ಪೊಲೀಸರನ್ನು ಕೇಳುತ್ತಾನೆ. ಆಗ ಕರಣ್, ನೀವಿಬ್ಬರೂ ಮಾತನಾಡುವಾಗ ನಾನು ರೆಕಾರ್ಡ್ ಮಾಡಿಕೊಂಡಿದ್ದೇನೆ ಎಂದು ಅವರಿಗೆ ರೆಕಾರ್ಡಿಂಗ್ ತೋರಿಸಿ ಸಂದೀಪ್ ಹಾಗೂ ಶೀಲಾಳನ್ನು ಅರೆಸ್ಟ್ ಮಾಡಿಸುತ್ತಾನೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಈ ತರದ ವಿಡಿಯೋಗಳನ್ನು ನೋಡಲು ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಹಾಗೂ ನೋಟಿಫಿಕೇಶನ್ ಎನೇಬಲ್ ಮಾಡಿಕೊಂಡು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.